ಗಂಡ ಅಂತ ಅನಿ ಮಾಡಿದೆ, ಬ್ಯಾಡ ಅಂದ್ರು ಹಿಂದ ಬಿದ್ದು ಪ್ರೀತಿ ಮಾಡಿದೆ. ಕೂಡಿ ಕಟ್ಟಿದ ಪ್ರೀತಿ ಕೂಡ ನಿನ್ನ ಕೆಡವಿದೆ. ನನ್ನ ಮರತ ಮದುವೆಯಾಗಿ ಗಂಡನ ಕೂಡಿದೆ. ಬಡವನ ಈ ಪ್ರೀತಿ ಬ್ಯಾಡಾಯಿತೆ, ಸಿರಿವಂತಿಗೆ ನಿನಗ ಬೇಕಾಯಿತೆ. ನೀನ ನನ್ನ ಗಂಡ ಅಂತ ಅನಿ ಮಾಡಿದೆ, ಬ್ಯಾಡ ಅಂದ್ರು ಹಿಂದ ಬಿದ್ದು ಪ್ರೀತಿ ಮಾಡಿದೆ. ಯಾರ ಹೇಳ ನಿನ್ನ ಹೊರತ ನನ್ನ ಜೋಡಿ, ಯಾಕರಾಣಿ ಒಂಟಿಯಲ್ಲ ಒಂಟಿ ಮಾಡಿ. ಕಣ್ಣ ನೀರು ನಿಂದ್ರವಲ್ದು ಮಾರಿಯ ನೋಡಿ, ನಿನ್ನ ಸಲುವಾಗಿ ಹಲವಾತನ ಭಾರ ದಯ ಮಾಡಿ. ಮನಸಾರೆ ನಾ ನಿನ್ನ ಲವ್ ಮಾಡಿದೆ, ಚಟಕ್ಕಾಗಿ ನೀ ನನ್ನ ಲವ್ ಮಾಡಿದೆ. ನೀನ ನನ್ನ ಗಂಡ ಅಂತ ಅನಿ ಮಾಡಿದೆ, ಬ್ಯಾಡ ಅಂದ್ರು ಹಿಂದ ಬಿದ್ದು ಪ್ರೀತಿ ಮಾಡಿದೆ. ಬಡವನ ಪ್ರೀತಿ ಬಿಟ್ಟು ಹೋದೆ, ಸರ್ಕಾರಿ ನೌಕರಿ ಇರುವ ಗಂಡನ ನೋಡಿದೆ. ಜೀವಕ ಜೀವ ನೀನು ಅಂತ ನಾನು ನಂಬಿದೆ, ಇತ್ತು ಸತ್ಸಂಗಾತ ಗೆಳತಿ ನೀನು ಇಲ್ಲದೆ. ದುಡ್ಡಿಗೆ ಪ್ರೀತಿನ ನೀ ಮಾರಿದೆ, ಹುಚ್ಚನಂಗ ನನ್ನ ಮಾಡಿ ಮೋಸು ನೋಡಿದೆ. ನೀನ ನನ್ನ ಗಂಡ ಅಂತ ಅನಿ ಮಾಡಿದೆ, ಬ್ಯಾಡ ಅಂದ್ರು ಹಿಂದ ಬಿದ್ದು ಪ್ರೀತಿ ಮಾಡಿದೆ. ಓಕೆ. ಲಾಂಗ ರೂಟ್ ಸರ್ವೀಸ ಮಾಡಾಕ ಫೇಮಸ, ಅಕ್ಕಿ ಮ್ಯಾಗ ನನ್ನ ಮನಸ. ಹೌದು. ಏ
ಕಟ್ಟಿದ ಕನಸ ಆಗಲಿಲ್ಲ ನನಸ, ನಿಂದೆಂತ ಮೋಸ ಮಾಡಿದಿ ಮೋಸ, ಬದುಕಾಕ ಇಲ್ಲದಾತ ಗೆಳತಿ ನನಗ ಸೊಗಸ.
ಮೊದಲಿನ ಹಂಗ ನನಗ ಪ್ರೇಮ ಪತ್ರ ಕಳಸ,
ಆಣಿ ಮಾಡಿದಿ
ಆನಿ ಮಾಡಿದಿ ದೂರಾದಲ್ಲ, ಮಾತ ಕೊಟ್ಟ ಮರ ಹೋಗಿ ಕುಂದಲ್ಲ.
ಕಾಲೇಜ ಹೆಣ್ಣ ಕೆಂಪನ ಬಣ್ಣ ಮರತ್ಯಾಗ ಕುಂತಿ ನನ್ನ, ಹೊಡೆದರ ಹರಣ ಓಡಿ ಬರುವ ಕಿಣೀನ, ಹೊಳ್ಳಿ ನೋಡಿ ಹೊಡೆಯ ಕಣ್ಣ.
ಓಕೆ, thank you. ಬರ್ಲಿ ಒಂದ್ಸರಿ ಜೋರ ಚಪ್ಪಾಳೆ ಅಂತ ಹೇಳ್ತಾ ವೇದಿಕೆಗೆ ಬರಮಾಡಿಕೊಳ್ಳೋಣ ನಮ್ಮ ತಂಡದ ಇನ್ನೋರ್ವ ಖ್ಯಾತ ಜೂನಿಯರ್ ಕಲಾವಿದರು. ಇವತ್ತು ಅನಿರೀಕ್ಷಿತವಾಗಿ ನಮ್ಮ ಹಲಗಲಿ ಗ್ರಾಮಕ್ಕೆ ವಿಶೇಷವಾಗಿ ಬರಮಾಡಿಕೊಂಡಿವಿ. ನಿಜವಾಗಿ ಜೋರ ಚಪ್ಪಾಳೆ ಬರಲ್ರಿ ಅಣ್ಣ. ಆ್ಯಕ್ಚುಲಿ ನಮ್ಮ ಕಮಿಟಿಯವರು ನಾವು ಮಾತಾಡಿದಾಗ ಒಂದೇ ಡ್ಯಾನ್ಸರ್ ಮಾತಾಡಿದ್ವಿ ಅಣ್ಣ. ಇವತ್ತು ವಿಶೇಷವಾಗಿ ಬರುವಂಥ ಸಮಯದೊಳಗೆ ಕಲಾವಿದರ ಕಾರ್ಯಕ್ರಮ ಮುಗಿಸ್ಕೊಂಬಂದ್ರು, ಅವರೂ ಇವತ್ತು ನಿಮ್ಮೂರಿಗೆ ಹಾಕೊಂಬಂದಿವಿ. ಜೂನಿಯರ್ ರವಿಚಂದ್ರ ಆಗಿರ್ಬೋದು, ಇನ್ನೋರ್ವ ನೃತ್ಯಗಾರ್ತಿ ಆಗಿರ್ಬೋದು, ಇನ್ನೋರ್ವ ಗಾಯಕರಾಗಿರ್ಬೋದು. ಇವತ್ತು ನಮ್ಮ ಹನುಮಪ್ಪನ ಸೇವಾ ಮಾಡೋ ಕಾರ್ಯಕ್ರಮಕ್ಕೆ ಅಂತ ಕರ್ಕೊಂಬಂದಿವಿ ಅವ್ರನ್ನ. ಬರ್ಲಿ ನಮ್ಮ ಕಲಾವಿದರಿಗೆ ಜೋರ ಚಪ್ಪಾಳೆ. ಜೂನಿಯರ್ ರವಿಚಂದ್ರನ ಲಘು ಬಾ ಮಾವ. ಅಣ್ಣ ಒಂಚೂರು ದಾರಿ ಬಿಡ್ರಿ ಅಣ್ಣ ಬರಾಕ, ದಯವಿಟ್ಟು ಕೈ ಮುಗಿತೀನಿ ಅಣ್ಣ. ನಾ ಕಲಾವಿದರಿಗೆ ಹೋಗಾಕ್ ಬರಕ್ ದಾರಿ ಮಾಡಿಕೊಟ್ಟು ನೀವು ಎಲ್ಲರ ಕುಂದ್ರಿ, ನಾ ಏನೋ ಅನ್ನೋ ನಿಮಗೆ. Okay, light off. ಯಾವ್ದು ಅಮ್ಮಮ್ಮ ಇದ ಸೌಂಡ್? Blue blue. ಏಯ್ ಬೇ, ನಿಮಗರ ತಿಳುತೈತಿಲ್ಲ, ಪಗಾರ ಕೊಡ್ಕ ತಂದವನ ಆ ಪುಗ್ಸಟ್ಟೆ ಬಂದು ಮಜಾ ಮಾಡವ್ನಿ.
ಪಟಾಕಿ ಯಾರ್ದಾದ್ರೇನು ಅನ್ಸವ್ರು ನಾವಾಗಿರ್ಬೇಕು. ಎಲ್ಲ ಪೀಸ್ ಪೀಸ್.
ನೀವು ಹಾಳಿ ಬರಬೇಡಪ್ಪ, ನಮಗೊಂದು ಅಡಿ ಇರ್ಲಿ.
ಬರೋಣ ಬೇಡ ಒಳ್ಳಿ.
ಏಯ್ ಏ ಅಣ್ಣ ಏನು ಅಣಿ. ಓಕೆ, thank you. ಬರ್ಲಿ ಜೋರ ಚಪ್ಪಾಳೆ ಅಂತ ಹೇಳ್ತಾ ಈಗ ಕೇಳಿ ಮತ್ತೊಂದು ಗೀತೆ ನಮ್ಮ ತಂಡದ ಖ್ಯಾತ ಗಾಯಕಿ ನಮ್ಮ ಲಕ್ಷ್ಮೀ ವಿಜಯಪುರ ಅವರ ಕಂಠಸಿರಿಯಲ್ಲಿ. ಕಾಕ ನೀ ಎಲ್ಲಿ ಹೋಗಿದ್ನಿ? ಇಲ್ಲಿ ಕಮಿಟ್ರಿ ಎಷ್ಟು ಗಾಬಾಗ್ಯಾರ ಗೊತ್ತನ? ಅಲ್ಲ, ಹೋಗೋದು ಹೋಗಿ ಕ್ಯಾಮ್ರಾ ತೊಗೊಂಡು ಅತ್ತಾಗ ಹೋಗೋದ ಅಂದ್ರ ಕ್ಯಾಮ್ರಾ ಸಿಕ್ಕೈತಲ್ರಿ, ಚಿಗೋ ಒಂದು ಕಾಕಂದು ಸೆಲ್ಫಿ ತೊಗೊಂಬರಕ್ ಹೋಗ್ಯಾನ ಮನೆಗೆ. ಹಾ, ಓಕೆ ಓಕೆ ಓಕೆ. ಬರ್ಲಿ ಜೋರ ಚಪ್ಪಾಳೆ ಅಂತ ಹೇಳ್ತಾ ದಯವಿಟ್ಟು ತಾಯಂದ್ರು ಅಣಗೊಳ್ರಿ, ಅಲ್ಲಿ ತಾಯಂದ್ರು ಕೂತಾರ, ಅಡ್ಡಾಡೋದಿದ್ರಿ ಇತ್ತಾಗ ಅಡ್ಡಾಡ್ರಿ ಅಂತ ಹೇಳ್ತಾ.
Hello hello.
ಮಾಂತೇಶನ್ನ ತಳೆವಾಡವರು ಒಂದು ಅಪೇಕ್ಷೆ ಗೀತೆಗೆ ಕಲಾಕಾಣಿಕೆ ಕೊಟ್ಟರ. ಖಂಡಿತವಾಗಿ ಗೀತೆ ನಂತರ ಆ ಗೀತೆ ಹಾಡ್ತೀವಿ.
ಮುಧೋಳ ತಾಲೂಕಿನ ಸುಕ್ಷೇತ್ರ ಹಲಗಲಿ ಗ್ರಾಮದಲ್ಲಿ ಶ್ರೀ ಮಾರುತೇಶ್ವರ ಓಕಳಿಯ ನಿಮಿತ್ತವಾಗಿ ನಮ್ಮ ಶ್ರೀ ಅಪ್ಪಾಜಿ ಮೆಲೋಡಿಸ್ ಕಲಾ ತಂಡದಿಂದ ಬಹಳ ಪ್ರೀತಿಯಿಂದ ಬರಮಾಡಿಕೊಂಡಂತಹ ಎಲ್ಲ ನನ್ನ ಕಮಿಟಿಯ ಹಿರಿಯರಿಗೂ, ಸದಸ್ಯರಿಗೂ, ಅಧ್ಯಕ್ಷರಿಗೂ, ಅವರಿವರೆನ್ನದೇ ಊರಿನ ಎಲ್ಲ ತಾಯಂದಿರಿಗೂ, ತಮ್ಮೆಲ್ಲರಿಗೂ ಕೂಡ ಎಲ್ಲ ಹೆಂಗದಿರಿ ಹುಲಿಗಳ? ಯವ್ವ ನೀವು ಹೆಂಗದಿರಿ? ಆಧಾರ್ ಕಾರ್ಡ್ ಮಂದಿ ಆರಾಮಿದ್ರ ಒಂದ್ ಜೋರ ಚಪ್ಪಾಳೆ ಹೊಡ್ರಿ. ಹಾ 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 ಹಾ. Okay, thank you. ಈಗ
ಒಂದ್ಸಲ
ಇನ್ನೇನು ಕೆಲವೇ ಕ್ಷಣಗಳಲ್ಲಿ ನಮ್ಮ ಉತ್ತರ ಕರ್ನಾಟಕದ ವಾಟ್ಕ ಶಾಪ್ ಖ್ಯಾತಿಯ ನಮ್ಮ ಮುತ್ತು ಅಣ್ಣ ಹಳ್ಯಾಳ್ ಅವರು ಕೂಡ ವೇದಿಕೆ ಮೇಲೆ ಆಗಮಿಸ್ತಾರೆ ಅಂತ ಹೇಳ್ತಾ, ಇದು ನಿಮ್ಮ ಪ್ರೀತಿಯ ವಾದ್ಯಗೋಷ್ಠಿ ಶ್ರೀ ಅಪ್ಪಾಜಿ ಮೆಲೋಡಿಸ್ ಕಲಾ ತಂಡ, ಪಡಗುಂಟಿ, ತಾಲೂಕು ಯಲಬುರ್ಗಾ, ಜಿಲ್ಲಾ ಕೊಪ್ಪಳ ಅಂತ ಹೇಳ್ತಾ ಸೌಂಡ್.
ಗಿಡದಾಗ ಕುಂತ ಕೂಗಿದಂಗಾಗೀನಿ. Thank you. ಎಲ್ರೂ ಒಂದ್ಸಲ ಜೋರಾಗಿ ಚಪ್ಪಾಳೆ ಕೊಡ್ಬೇಕು. ನಮ್ಮ ಸ್ಪೆಷಲ್ ಆಗಿ ನಮ್ಮ ಹೆಣ್ಮಕ್ಳು ಜೋರಾಗಿ ಚಪ್ಪಾಳೆ ಕೊಡ್ಬೇಕು. ಇಷ್ಟೆಲ್ಲ ನಮ್ಮ ಹೆಣ್ಮಕ್ಳು ಬಂದಿದ್ದು ನನಗೆ ಭಾಳ ಖುಷಿ ಆಯ್ತು. ಎಲ್ರು ಇನ್ನೂ ಜೋರಾಗಿ ಚಪ್ಪಾಳೆ ಕೊಡ್ಬೇಕು. ಅಣ್ಣಗೌಡ್ರೆ ಹೊಡ್ರಿಪ್ಪ ಚಪ್ಪಾಳೆ ಹೊಡ್ರಿ ಒಂದ್ಸಲ ಜೋರಾಗಿ. ಈಗ ನಮ್ಮ ಮುತ್ತು ಹಳೆಯಾಳ ಇವಾಗ ಫೀಲಿಂಗ್ ಸಾಂಗ್ ಅನ. ಹಾ,
ಓಕೆ, ಅಪೇಕ್ಷೆ ಮೇರೆಗೆ ಗೆಳೆಯರ ಬಳಗ ಹುಟ್ಟಿದ ಊರಿಗೆ ಹೋದರ ಕಟ್ಟಿ ಬಡಿತಾರ ಅನ್ನೋ ಗೀತೆಯನ್ನು ಕೇಳ್ತಾ ಇದ್ದಾರ. ಹಾಡೋಣ. ಇದೊಂದು ಫೀಲಿಂಗ್ ಸಾಂಗ್, ನೀವು ಇಷ್ಟಪಟ್ಟಿರೋ ಸಾಂಗ್ ಕೇಳಿ ಆನಂದಿಸಿ. ಇದಾದ ನಂತರ ನೆಕ್ಸ್ಟ್ ಹಾಡತ್ತೀವಿ ಅದನ್ನ. ಕರೆದಾಗ ಬರ್ತಿದ್ದೆಲ್ಲ ಅಣ್ಣದ ರಾತ್ರಿ ಹಗಲ, ಆ ಒಂದು ಗೀತೆಯನ್ನು ಕೇಳಿ ಆನಂದಿಸಿ.
ಭಾಳ ಫೀಲ್ ಮಾಡ್ಕೊಂಡು ಅಳಬೇಡ ಆಮೇಲೆ.
ಬಾಳೆ ಬಿಡ
ಹೌದು.
ಹಲಗಲಿಗೆ ಬಂದ,
ಬರಂಗಿಲ್ಲ.
ಊರಿಗೆ ಬಂದ.
ನಿಮ್ಮ ಅಕ್ಕನ ಮಗಳ.
ಯಾಕಿದ್ರಲ್ಲೋ ನಾನು ಜಾತಿ ಮಗಳ.
ಬಾಳೆ ಬಿಟ್ಟ ಬರತೀಯಾಕ, ಕೂಳ ಬಿಟ್ಟ ಹಳತೀಯಾಕ, ಒಳ್ಳೆ ಒಗತಾನ ಲಕ್ಷ್ಮೀಯಿಂದ. ಜಗಳ ಹಚ್ಚ ಬ್ಯಾಡ ಹಲಗಲಿಗೆ ಬಂದ, ಜಗಳ ಹಚ್ಚ ಬ್ಯಾಡ ಊರಿಗೆ ಬಂದ. ಯಾಕ ನನ್ನ ಮುಂದ ಸುಳ್ಳ ಅಡಗೋದಿಲ್ಲ ನನ್ನ ಕಳ್ಳ, ತಾಯಿ ವಾದ ಮ್ಯಾಲ ಹೆಂಗ ಬಿಡ್ತಾನ ಹೇಳ.
ಪಾಡಲೆ.